ಹಾಂ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಈ ವರ್ಷದ ಅಡ್ಮಿಷನ್ ಪ್ರಾಸೆಸನ್ನು ಪ್ರಾರಂಭ ಮಾಡ್ತಾ ಇದ್ದೆವು. ಈ ತಿಂಗಳ ಜನವರಿದಿಂದ ನಮಗೆ ಮಾರ್ಚ್ ಮೂವತ್ತೊಂದರವರೆಗೆ ಅಡ್ಮಿಷನ್ ಪ್ರಾಸೆಸನ್ನು ಇರ್ತದೆ. ನಾವು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈ ಸಲ ನಮಗೆ ಅರವತ್ತ್ನಾಲ್ಕು ಪ್ರೋಗ್ರಾಮ್ಗಳನ್ನು ಇವೆ. ಅದರಲ್ಲಿ ನಲವತ್ತ್ಮೂರು ಪ್ರೋಗ್ರಾಮನ್ನು U G P G offline ಇದೆ, ಹತ್ತು ಪ್ರೋಗ್ರಾಮ್ಗಳನ್ನು ಆನ್ಲೈನ್ ಪ್ರೋಗ್ರಾಮ್ ಕೊಟ್ಟಿದ್ದಾರೆ. B A B S C ಇದು ಬಿ ಎ ಬಿ ಕಾಮು ಮತ್ತು ಎಮ್ ಎ ಮತ್ತು ಎಮ್ ಎಸ್ ಸಿ ಮತ್ತು M Com M B A ಕೋರ್ಸ್ಗಳನ್ನು ಕೊಟ್ಟಿದ್ದಾರೆ, ಆನ್ಲೈನ್ ಕೋರ್ಸ್ಗಳು. ಅದರ ಜೊತೆಗೆ ನಾವು ನಮ್ಮ ವಿಶ್ವವಿದ್ಯಾಲಯದಿಂದ ಈ ಈ ವರ್ಷ ಇಡೀ ವರ್ಷ ನಮ್ಮ ಆಕಾಶವಾಣಿ ಕುರಿತು ಪ್ರಾಯೋಗಿಕ ಬಾನುಲಿ ಸರಣಿಯಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೆವು. ಪ್ರತಿ ಶುಕ್ರವಾರ ಬೆಳಗ್ಗೆ ಆರು ನಲವತ್ತರಿಂದ ಆರು ಐವತ್ತರವರೆಗೆ ಮತ್ತು ಪ್ರಸಾರವಾಗ್ತದೆ. ಅದೇ ದಿನ ಸಂಜೆ ಐದು ನಲವತ್ತೈದರಿಂದ ಐದು ಐವತ್ತೈದರವರೆಗೆ ಜನವರಿ ಹನ್ನೆರಡರಿಂದ ಎರಡು ಸಾವಿರ ಇಪ್ಪತ್ತ್ನಾಲ್ಕರಿಂದ ಜನವರಿ ಮೂರು ಎರಡು ಸಾವಿರ ಇಪ್ಪತ್ತೈದರವರೆಗೆ ಐವತ್ತೆರಡು ವಾರ ವಾರಗಳ ಕಾರ್ಯಕ್ರಮಗಳನ್ನು ನಾವು ಪ್ರಾರಂಭ ಮಾಡಿದ್ದೆವು. ಈ ಸಲ ನಾವು ಜನವರಿ ಹನ್ನೆರಡರಿಂದ ಪ್ರತಿ ಮಂತ್ನಲ್ಲಿ ನಾಲ್ಕು ಪ್ರೋಗ್ರಾಮ್ಗಳನ್ನು ನಾಲ್ಕು ಪ್ರೋಗ್ರಾಮ್ ಅಂದರೆ ಪ್ರತಿ ಶುಕ್ರವಾರ ಹನ್ನೆ ನಾವು ಮಾರ್ನಿಂಗ್ ಆರು ನಲ್ವತ್ತರಿಂದ ಆರು ಐವತ್ತರವರೆಗೆ ಮತ್ತು ಅದೇ ದಿವಸ ಐದು ನಲವತ್ತೈದರಿಂದ ಐದು ಐವತ್ತರವರೆಗೆ ಪ್ರೋಗ್ರಾಮನ್ನು ಇರ್ತದೆ. ನಾವು ಫಸ್ಟ್ ಪ್ರೋಗ್ರಾಮನ್ನು ನಾವು ವೈಸ್ ಚಾನ್ಸಲರ್ ಆದವರು ಪ್ರಾರಂಭ ಮಾಡಿ ಮತ್ತು ಸೆಕೆಂಡ್ ಎಪಿಸೋಡನ್ನು registrar, register evaluation, dean, D finance officer ಮತ್ತು ಪ್ರತಿಯೊಬ್ಬರು ಸ್ಕೂಲ್ ಡೈರೆಕ್ಟರ್ಸು ಮತ್ತು ಎಚ್ ಒ ಡಿಗಳನ್ನು ಪ್ರತಿ ವಾರ ಹೋಗಿ ನಮ್ಮ ಬಾನುಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದನ್ನು ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನೇನು ಸೌಲಭ್ಯಗಳಿವೆ, ಎಷ್ಟು ಕೋರ್ಸ್ಗಳಿವೆ ಮತ್ತು ಆ ಕೋರ್ಸ್ಗಳ ಲಾಭವನ್ನು ಎಲ್ಲ ವಿದ್ಯಾರ್ಥಿಗಳಿಗೆ ಪಡಿ ಸಿಗಲಿ ಅಂತ ರಾಷ್ಟ್ರಾದ್ಯಂತ ಹೋಗಬೇಕು ಅಂತ ನಮ್ಮ ಆಶೆ ಇದೆ. ಹೀಗಾಗಿ ಇಡೀ ವರ್ಷ ನಮ್ಮ ವಿಶ್ವವಿದ್ಯಾಲಯದ ಪ್ರೋಗ್ರಾಮನ್ನು ಬಾನುಲಿ ಸರಣಿಯಲ್ಲಿ ಕಾರ್ಯಕ್ರಮವನ್ನು, ರೇಡಿಯೋ ಪ್ರೋಗ್ರಾಮನ್ನು ಪ್ರಾರಂಭ ಮಾಡಿದೆವು. ಇವತ್ತೇ ನಾನು ಫೋನಿನ ಕಾರ್ಯಕ್ರಮವನ್ನು ಮಾಡಿದ್ದೆ. ಒನ್ ಅವರ್ ಫೋನಿನ ಕಾರ್ಯಕ್ರಮದಲ್ಲಿ ಆಲ್ಮೋಸ್ಟ್ ಒಂದು ಇಪ್ಪತ್ತು ಐದು ಜನ ಇಪ್ಪತ್ತೈದು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಮತ್ತು ಎಲ್ಲ ಕ್ವಶನ್ಸ್ಗಳನ್ನಿಗೆ ಅವರಿಗೆ ಆನ್ಸರ್ ಮಾಡಿದ್ದೆ. ಈ ವರ್ಷ ತಮಗೆಲ್ಲ ಗೊತ್ತಿರ್ಬೋದು, ನಮ್ಮ ವಿಶ್ವವಿದ್ಯಾಲಯ ನ್ಯಾಕ್ ಎ ಪ್ಲಸ್ ಪಡೆದುಕೊಂಡಿದೆ. ನ್ಯಾಕ್ ಎ ಪ್ಲಸ್ ಪಡೆದುಕೊಂಡಿದ್ದರಿಂದ ನಮ್ಮ ವಿಶ್ವವಿದ್ಯಾಲಯಕ್ಕೆ ಹತ್ತು ಪ್ರೋಗ್ರಾಮ್ ಆನ್ಲೈನ್ ಪ್ರೋಗ್ರಾಮನ್ನು ಕೊಟ್ಟಿದ್ದಾರೆ. ಈಗ ನಮ್ಮ ವಿಶ್ವವಿದ್ಯಾಲಯ ಪ್ರಾರಂಭ ಆಗಿ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಪ್ರಾರಂಭ ಆಗಿ ತಮಗೆಲ್ಲ ಗೊತ್ತಿದ್ದಂತೆ ಹತ್ತೊಂಬತ್ತು ನೂರ ತೊಂಬತ್ತೆರಡರಿಂದ ಇಪ್ಪತ್ತೆಂಟು ವರ್ಷ ಈಗ ರನ್ ಆಗ್ತಾ ಇದೆ. ಇಪ್ಪತ್ತೆಂಟು ವರ್ಷದಲ್ಲಿ ಹೈಯೆಸ್ಟ್ ಅಡ್ಮಿಷನ್ ಲಾಸ್ಟ್ ಏನು ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ ನಲವತ್ತ್ಮೂರು ಸಾವಿರ ಒಂದು ನೂರ ಇಪ್ಪತ್ತು ಅಡ್ಮಿಷನನ್ನು ಮಾಡಿದ್ದೆವು. ನಾನು ಪ್ರತಿಯೊಂದು ಜಿಲ್ಲೆಗೆ ಹೋಗಿ ಅಲ್ಲಿ ಪ್ರೆಸ್ ಮೀಟ್ ಮಾಡಿ ಆ ಜಿಲ್ಲೆಯಾದ್ಯಂತ ಹ್ಞೂ ಹಾಂ ಜಿಲ್ಲೆಯಾದ್ಯಂತ ಎಲ್ಲ ವಿದ್ಯಾರ್ಥಿಗಳಿಗೆ ಅಂದರೆ ತಿಳಿ ಹೇಳಿ ಕಾಂಟ್ಯಾಕ್ಟ್ ಕ್ಲಾಸ್ಗಳನ್ನು ಆ ಭಾಗಕ್ಕೆ ಮಾಡಿ ಮತ್ತು ಪ್ರಾಕ್ಟಿಕಲ್ಗಳನ್ನು ಅಲ್ಲೇ ಆ ಭಾಗದಲ್ಲೇ ಮಾಡಿ ಮಾಡಬೇಕಂತ ಆಶಯದಿಂದ ಹೀಗೆ ಪ್ರತಿಯೊಂದು ಜಿಲ್ಲೆಯಲ್ಲಿ ನಾವು ಪ್ರೆಸ್ ಮೀಟ್ ಮಾಡಿ ನಾನು ಬಂದ ತಕ್ಷಣವೇ ಎಲ್ಲ ಡಿ ಸಿಗಳಿಗೆ ಲೆಟರ್ ಬರೆದೆ, ಪ್ರತಿಯೊಂದು ಜಿಲ್ಲೆಗಳಿಗೆ ಲೆಟರ್ ಬಂದು ಬರೆದೆ.
First year, second year.
ಆ ಲೆಟರ್ ಕರ ಇವರು ಆನ್ಸರ್ ಏನು ಕೊಟ್ಟಿದ್ದಾರೆ ಎಲ್ಲ ಡಿ ಸಿಗಳನ್ನು ನಮ್ಮ ವಿಶ್ವವಿದ್ಯಾಲಯಕ್ಕೆ ಎಲ್ಲೆಲ್ಲಿ ನಮಗೆ ಜಾಗ ಇಲ್ಲ, ಎಲ್ಲೆಲ್ಲಿ ಲ್ಯಾಂಡ್ ಇಲ್ಲ, ಮುಕ್ತವಾಗಿ ಈಗಾಗಲೇ ದಾ ಇದರಲ್ಲಿ ಯಾದಗಿರಿನಲ್ಲಿ ಎರಡು ಎಕರೆ ದರ್ಶನಾಪುರ ಅಂತ ವೈದ್ಯ ಇವರು ಇದ್ದಾರೆ, ಮಿನಿಸ್ಟ್ರ್ ಇದ್ದಾರೆ, ಅವರು ಎರಡು ಎಕರೆ ಲ್ಯಾಂಡನ್ನು ಈಗ ಅಲಾಟ್ ಮಾಡಿ ನಮ್ಮ ವಿಶ್ವವಿದ್ಯಾಲಯ ಹೆಸರಿನಲ್ಲಿ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಬಿಜಾಪುರ್ನಲ್ಲಿ ಮೂರು ಎಕರೆ ಲ್ಯಾಂಡನ್ನು ಕೊಟ್ಟಿದ್ದಾರೆ, ಮತ್ತು ಉಡುಪಿನಲ್ಲಿ ಒಂದೂವರೆ ಎಕರೆ ಲ್ಯಾಂಡ್ ಆಗಿದೆ, ರಾಯಚೂರಿನಲ್ಲಿ ಈ ಥರ ಕರೆಸ್ಪಾಂಡೆನ್ಸನ್ನು ಮಾಡ್ತಾ ಇದ್ದೆವು. ಪ್ರತಿಯೊಂದು ಜಿಲ್ಲೆಗೆ ನಮ್ಮದೇ ಆದಂತಹ ರೀಜನಲ್ ಸೆಂಟರ್ಸನ್ನು ಆದರೆ ನಮಗೆ ಅನುಕೂಲ ಆಗ್ತದೆ ಮತ್ತು ನಮ್ಮ ವಿಶ್ವವಿದ್ಯಾಲಯದ ಮಾಹಿತಿಯೆಲ್ಲ ರೀಜನಲ್ ಸೆಂಟರ್ಸ್ದವ್ರು ಕೊಡ್ತಾರಂತ ಆ ಆಶೆಯಿಂದ ನಾವು ಪ್ರತಿ ಜಿಲ್ಲೆಗೆ ನಮ್ಮ ರೀಜನಲ್ ಸೆಂಟರ್ಸನ್ನು ಮಾಡಿದ್ದೆವು. ತಮಗೆಲ್ಲ ಗೊತ್ತಿರಬಹುದು, ನಮ್ಮ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯವು ತ್ರೀ ಹಂತ ಮೂರು ಹಂತದಲ್ಲಿ ಕೆಲಸ ಮಾಡ್ತಾ ಇದೆ. ಒಂದು ಹೆಡ್ ಕ್ವಾರ್ಟರ್ಸು, ಇನ್ನೊಂದು ರೀಜನಲ್ ಸೆಂಟರ್ಸು, ಒಂದು study centres. Even study centres ನಮ್ಮ ಹೈಯರ್ ಎಜುಕೇಷನ್ ಮಿನಿಸ್ಟ್ರು ಏನು ಹೇಳಿದ್ದಾರೆ, ಎಲ್ಲ ಕಾಲೇಜಿನಲ್ಲಿ ಎರಡೆರಡು ರೂಮ್ ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಮತ್ತು ತಾಲೂಕಾ ಪ್ಲೇಸ್ನಲ್ಲಿನೂ ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ಒಂದೂರ ಇಪ್ಪತ್ತ್ಮೂರು ಗೌರ್ ನಾಲ್ಕುನೂರ ಇಪ್ಪತ್ತ್ಮೂರು ಗೌರ್ಮೆಂಟ್ ಕಾಲೇಜ್ಗಳಿವೆ. ಆ ಗೌರ್ಮೆಂಟ್ ಕಾಲೇಜ್ನಲ್ಲಿ ಒಂದೊಂದು ಕಾಲೇಜ್ನಲ್ಲಿ ಒಂದು ಅಥವಾ ಎರಡು ರೂಮ್ ಕೊಟ್ಟರೆ ಈವನ್ ತಾಲೂಕಾ ಪ್ಲೇಸ್ಗಳಲ್ಲಿ ತಾವು ನಮ್ಮದೇ ಆದಂಥ ಸೆಂಟರ್ಗಳನ್ನು ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀವಂತ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ಒಂದು ಲೆಟರ್ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಕಮಿಷನರ್ ಅವರಿಗೆ ಲೆಟರ್ ಬರೆದಿದ್ದಾರೆ ಅವರು. ಎಲ್ಲೆಲ್ಲಿ ಅವರಿಗೆ ಅವಕಾಶ ಇದೆ ಅಂದರೆ ಕೆಲವೊಂದು ಗೌರ್ಮೆಂಟ್ ಕಾಲೇಜ್ನಲ್ಲಿ ಭಾಳ ಜನ ಸ್ಟೂಡೆಂಟ್ ಇರೋದ್ರಿಂದ ಅವರಿಗೂ ಅವಕಾಶ ಸ್ಥಳ ಅವಕಾಶ ಇರೋಂಗಿಲ್ಲ. ಹೀಗಾಗಿ ಎಲ್ಲಿ ಗ ಅವಕಾಶಗಳಿವೆ ಅಲ್ಲಿ ನೋಡಿ ಅವರೆಲ್ಲ ವೆರಿಫೈ ಮಾಡಿ ನಮಗೆ ರೂಮನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ಪ್ರತಿಯೊಂದು ಜಿಲ್ಲೆ ಮತ್ತು ಪ್ರತಿಯೊಂದು ತಾಲೂಕಾ ಪ್ಲೇಸ್ಗಳಲ್ಲಿ ನಮ್ಮದೇ ಆದಂತಹ ರೀಜನಲ್ ಸೆಂಟರ್ಸು, ಸ್ಟಡಿ ಸೆಂಟರ್ಸ್ ಮಾಡಬೇಕಂತ ಆಸೆ ಇದೆ. ಈ ವರ್ಷ ನಾವು ಒಂದು ಲಕ್ಷಕ್ಕೆ ಮೇಲ್ಪಟ್ಟು ಅಡ್ಮಿಷನ್ ಮಾಡಬೇಕಂತ ಆಸೆ ಇದೆ. ಅದ್ರ ಜೊತೆಗೆ ಈಗ ನಾನು ಟ್ವೆಂಟಿ ತ್ರೀನಲ್ಲಿ ಅಂದರೆ ನಾನು ಬಂದ ಮೇಲೆ ಒಂದು ವರ್ಷ ಆಯ್ತು, ಈಗ ಆಲ್ಮೋಸ್ಟ್ ಅರವತ್ತೇಳು ಸಾವಿರ ಮತ್ತು ಒಂದುನೂರ ನಲವತ್ತೆಂಟು ಅಡ್ಮಿಷನ್ ಆಗಿದೆ ಟೋಟಲಿ. ಯಾವುದು B A, B S C, B com ಮತ್ತು M A, M S C, M com, M B A ಮತ್ತು ಎಮ್ ಎಸ್ ಡಬ್ಲ್ಯೂ. ಮತ್ತು ಈ ಸಲ ಸ್ಟಾರ್ಟ್ ಮಾಡಿದ್ದೆವು ನಾವು M S W, B S W ಮತ್ತು ಎಮ್ ಸಿ ಎ ಕೋರ್ಸ್ಗಳನ್ನು, ಹೊಸ ಹೊಸ ಕೋರ್ಸ್ಗಳನ್ನು. ಮತ್ತು ಅರ್ತ್ ಸೈನ್ಸ್ ಸಲುವಾಗಿ ಅರ್ತ್ ಸೈನ್ಸ್ ಸಲುವಾಗಿ ಹದಿನೇಳನೇ ತಾರೀಕಿಗೆ ನಮ್ಮ ವಿಶ್ವವಿದ್ಯಾಲಯಕ್ಕೆ ಅವರು ನ್ಯಾ ಇವರು ಯು ಜಿ ಸಿದವರು ಫಿಸಿಕಲ್ ಇನ್ಸ್ಪೆಕ್ಷನ್ ಬರ್ತಾ ಇದ್ದಾರೆ. ಐದು ಜನ ನುರಿತ ವೈಸ್ ಚಾನ್ಸಲರ್ಗಳನ್ನು ಒಳಗೊಂಡಂತೆ ಐದು ಜನ ಬಂದು ಇನ್ಸ್ಪೆಕ್ಷನ್ ಮಾಡಿ ಅದನ್ನು.